ಹೆಲೋ ಮುದ್ದು ಮಕ್ಕಳೇ, ಇನ್ನೇನು ಅರ್ಧವಾರ್ಷಿಕ ಪರೀಕ್ಷೆಗಳು ಸಮೀಪಿಸುತ್ತಿವೆ. ಆದ್ದರಿಂದ ಹತ್ತನೇ ತರಗತಿಯ ಜೀವಕ್ರಿಯೆಗಳು ಪಾಠವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಪರೀಕ್ಷೆಗೆ ಚೆನ್ನಾಗಿ ತಯಾರಿ ಮಾಡಿಕೊಳ್ಳೋಣ.
ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಜೀವ ಕ್ರಿಯೆಗಳು ಪಾಠದ ವಿಷಯವನ್ನು ವಿಶ್ಲೇಷಣೆ ಮಾಡೋಣ. ಸೊ ಆರಂಭದಲ್ಲಿ ಪಾಠ ಜೀವಕ್ರಿಯೆಗಳು ಅಂದರೆ ಏನು, ಅವುಗಳಿಗೆ ಉದಾಹರಣೆಗಳು ಮತ್ತು ಅವುಗಳನ್ನು ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತಾ ವಿಷಯವನ್ನು ಮುಂದುವರಿಸ್ತಾ ಹೋಗೋಣ. ಸೊ ಮೊದಲನೇದಾಗಿ ಜೀವಕ್ರಿಯೆಗಳು ಅಂದರೆ ಏನು? ಇಂಗ್ಲೀಷ್ನಾಗ ಜೀವಕ್ರಿಯೆಗಳಿಗೆ ನಾವು ಏನಂತೀವಪ್ಪ ಅಂತಂದ್ರೆ life process ಅಂತ ಹೇಳಿ ಕರಿತೀವಿ. life process ಅಂದ್ರೆ ಜೀವಿಯು ಜೀವಂತವಾಗಿ ಇರಬೇಕಾದ್ರೆ ಆ ಜೀವಿಯ ದೇಹದಲ್ಲಿ ನಡೆಯಲೇಬೇಕಾದ ಏನು ಕ್ರಿಯೆಗಳದಾವ ಅವುಗಳನ್ನು ನಾವು ಜೀವಕ್ರಿಯೆಗಳು ಅಂತ ಹೇಳಿ ಕರಿತೀವಿ. ಜೀವಿಯು ಜೀವಂತವಾಗಿರಲು ಆ ಜೀವಿಯ ದೇಹದಲ್ಲಿ ನಡೆಯಲೇಬೇಕಾದ ಕ್ರಿಯೆಗಳು. ಆ ಕ್ರಿಯೆಗಳು ನಮ್ಮ ಅನುಭವಕ್ಕೆ ಬರಬಹುದು ಅಥವಾ ಬಾರದೇನೂ ಇರಬಹುದು. ಸೊ ಅಂತಹ ಕ್ರಿಯೆಗಳಿಗೆ ನಾವು ಜೀವಕ್ರಿಯೆಗಳು ಅಂಥೇಳಿ ಕರಿತೀವಿ. ಸೊ ಹಾಗಾದ್ರೆ ನಮ್ಮ ದೇಹದಲ್ಲಿ ನಡೀತಕ್ಕಂತಹ ಜೀವಕ್ರಿಯೆಗಳು ಯಾವುವು ಅಂತ ವಿಚಾರ ಮಾಡಿದಾಗ ಮೊದಲು ಬರ್ತದ ಪೋಷಣೆ. ಸೊ ಹಾಗಾದರೆ ಪೋಷಣೆ ಅಂದರೆ ಏನು? ದೇಹಕ್ಕೆ ಬೇಕಾದ ಶಕ್ತಿ ಅವಶ್ಯಕತೆಯನ್ನು ಪೂರೈಸಿಕೊಳ್ಳಲು ದೇಹಕ್ಕೆ ಬೇಕಾದ ಆಹಾರವನ್ನು ಒದಗಿಸ್ತಕ್ಕಂತಹ ಒಂದು ಕ್ರಿಯೆಗೆ ನಾವೇನಂತೀವಿ ಅಂತಂದ್ರೆ ಪೋಷಣೆ ಅಂಥೇಳಿ ಕರಿತೀವಿ. ನೋಡ್ರಿ, ದೇಹಕ್ಕೆ ಬೇಕು ನೋಡ್ರಿ, ನಾವು ಏನೋ ಕೆಲಸ ಮಾಡಬೇಕಾದ್ರೆ, ಹೌದಾ, ಅಥವಾ ನಾವು ಅಧ್ಯಯನ ಮಾಡಬೇಕಾದ್ರೆ, ಬರಿಬೇಕಾದ್ರೆ, ಓದಬೇಕಾದ್ರೆ, ನಡಿಬೇಕಾದ್ರೆ, ಓಡಬೇಕಾದ್ರೆ, ಸೊ ಇವೇನು ಕ್ರಿಯೆಗಳದಾವ ಅಥವಾ ಅನೇಕ ರೀತಿಯಂಥ ನಾವು ದೈನಂದಿನ ಜೀವನದಲ್ಲಿ ಕೈಗೊಳ್ಳತಕ್ಕಂಥ ಏನು ಕೆಲಸಗಳದಾವ, ಆ ಕೆಲಸ ಕೆಲಸಗಳನ್ನು ಮಾಡಬೇಕಾದ್ರೆ ನಮ್ಗೆ ಏನು ಬೇಕು? ಶಕ್ತಿ ಬೇಕು. ಸೊ ಹಾಗಾದ್ರೆ ಆ ಶಕ್ತಿ ನಮ್ಗೆ ಹೆಂಗೆ ಸಿಗ್ತದಪ್ಪ ಅಂತಂದ್ರೆ ಆಹಾರದ ರೂಪದಲ್ಲಿ ಸಿಗ್ತದೆ. ಈ ರೀತಿಯಾಗಿ ಆಹಾರವನ್ನು ಒದಗಿಸ್ತಕ್ಕಂತಹ ಕ್ರಿಯೆಗೆ ನಾವೇನಂತೀವಿ ಅಂತಂದ್ರೆ ಪೋಷಣೆ ಅಂಥೇಳಿ ಕರಿತೀವಿ. ಅದೇ ರೀತಿಯಾಗಿ ಜೀವಿಗಳಲ್ಲಿ ನಡೀತಕ್ಕಂತಹ ಇನ್ನೊಂದು ಜೀವಕ್ರಿಯೆ ಯಾವುದಂತಂದ್ರೆ ಉಸಿರಾಟ. ಸೊ ಹಾಗಾದರೆ ಉಸಿರಾಟ ಅಂದರೆ ಏನು? ಆಕ್ಸಿಜನನ್ನು ಬಳಸಿಕೊಂಡು ಆಹಾರವನ್ನು ವಿಭಜನೆ ಮಾಡಿ ಶಕ್ತಿಯನ್ನು ಉತ್ಪಾದನೆ ಮಾಡ್ತಕ್ಕಂತಹ ಕ್ರಿಯೆಗೆ ನಾವೇನಂತೀವಿ ಅಂದ್ರೆ ಉಸಿರಾಟ ಅಂತೇಳಿ ಕರಿತೀವಿ. ಸೊ ಅದೇ ರೀತಿಯಾಗಿ ಸಾಕಾಣಿಕೆ ಅಂತಂದರೆ ಏನು? ಸಾಕಾಣಿಕೆ ಅಂತಂದರೆ ದೇಹದಲ್ಲಿ ಏನು ತ್ಯಾಜ್ಯ ವಸ್ತುಗಳದಾವ, ಏನು ಉತ್ಪತ್ತಿಯಾಗಿರ್ತವೆ ತ್ಯಾಜ್ಯ ವಸ್ತುಗಳು, ಅಥವಾ ದೇಹದ ವಿವಿಧ ಭಾಗಗಳಿಗೆ ಅಥವಾ ವಿವಿಧ ಜೀವಕೋಶಗಳಿಗೆ ಅವಶ್ಯಕವಾಗಿರ್ತಕ್ಕಂಥ ಏನು ಪೋಷಕಾಂಶಗಳದಾವ, ಆಮೇಲೆ ದೇಹದೊಳಗ ಏನು ಆಕ್ಸಿಜನ್ ಆಗಲಿ ಕಾರ್ಬನ್ ಡೈಆಕ್ಸೈಡ್ ಆಗಲಿ, ಸೊ ಇವುಗಳನ್ನು ವಿನಿಮಯ ಮಾಡಿಕೊಳ್ಳಿಕ್ಕೆ ಸಾಗಿಸಲಿಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಗೆ ನಾವೇನಂತೀವಿ ಅಂತಂದ್ರೆ ಸಾಗಾಣಿಕೆ ವ್ಯವಸ್ಥೆ ಅಂತೇಳಿ ಕರಿತೀವಿ. ಇನ್ನು ವಿಸರ್ಜನಾ ವ್ಯವಸ್ಥೆ ಅಂತಂದ್ರೆ ಏನಪ್ಪ ಅಂದ್ರೆ ದೇಹದಲ್ಲಿ ಏನು ಉತ್ಪತ್ತಿ ಆಗಿರ್ತಕ್ಕಂಥ ತ್ಯಾಜ್ಯ ವಸ್ತುಗಳದಾವ, ಇವುಗಳನ್ನು ಹೊರಹಾಕ್ತಕ್ಕಂತಹ ಕ್ರಿಯೆಗೆ ಏನಂತಪ್ಪ ಅಂತಂದ್ರೆ ವಿಸರ್ಜನೆ ಅಂತೇಳಿ ಕರಿತೀವಿ. ಸೊ ಮಾನವನ ದೇಹವನ್ನು ಉದಾಹರಣೆಯಾಗಿ ತೆಗೆದುಕೊಂಡು ಈ ನಾಲ್ಕು ರೀತಿಯ ಏನು ಜೀವಕ್ರಿಯೆಗಳದಾವ, ನಾಲ್ಕು ಜೀವಕ್ರಿಯೆಗಳು ಏನದಾವ, ವಿಸರ್ಜನೆ ಆಗಲಿ, ಸಾಗಾಣಿಕೆ ಆಗಲಿ, ಉಸಿರಾಟ ಆಗಲಿ, ಪೋಷಣೆ ಆಗಲಿ, ಇವು ಎಲ್ಲವುಗಳನ್ನು ಒಂದಕ್ಕೊಂದು ಲಿಂಕ್ ಮಾಡಿ ಈ ರೀತಿ ವಿವರಿಸಬಹುದೇನೋ. ಸೊ ನಾವೇನು ಆಹಾರವನ್ನು ಸೇವಿಸ್ತೀವಿ, ಸೇವಿಸಿರ್ತಕ್ಕಂತಹ ಆ ಆಹಾರ ಪದಾರ್ಥಗಳು ದೇಹದೊಳಗೆ ವಿವಿಧ ಭಾಗಗಳಲ್ಲಿ ಏನಾಗ್ತಾವಪ್ಪ ಅಂತಂದ್ರೆ ಜೀರ್ಣ ಆಗ್ತಾವೆ. ಸೊ ಜೀರ್ಣ ಆದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಕೆಲವೊಂದು ರಾಸಾಯನಿಕ ವಸ್ತುಗಳು, ಯಾವುದೋ ಆಹಾರ ಪದಾರ್ಥ ನಾವು ಸೇವನೆ ಮಾಡಿದಾಗ ಅವು ಪ್ರೋಟೀನ್ ಇರಲಿ, ಕಾರ್ಬೋಹೈಡ್ರೇಟ್ ಇರಲಿ, ಲಿಪಿಡ್ ಇರಲಿ, ಯಾವುದೇ ಪೋಷಕಾಂಶಗಳಿದ್ರೆ ಅವುಗಳು ಏನಾಗಬೇಕು, ಜೀರ್ಣ ಆಗಬೇಕು. ಯಾವಾಗ ಅವು ಜೀರ್ಣ ಆಗ್ತಾವ ಆವಾಗ ನಮ್ಮ ದೇಹಕ್ಕೆ ಅವು ಶಕ್ತಿಯನ್ನು ಒದಗಿಸತಕ್ಕಂತಹ ಒಂದು ಕಣಗಳಾಗಿ ಅವು ಪರಿವರ್ತನೆ ಹೊಂದ್ತವೆ. ಸೊ ಈ ರೀತಿಯಾಗಿ ಜೀರ್ಣ ಹೊಂದಿರತಕ್ಕಂತಹ ಆ ಆಹಾರ ಪದಾರ್ಥಗಳು ನಮ್ಮ ದೇಹದ ಎಲ್ಲ ಭಾಗಗಳಿಗೆ ಹೋಗ್ಬೇಕಪ್ಪ ಅಂತಂದ್ರೆ ನೋಡ್ರಿ, ನಮ್ಮ ದೇಹಕ್ಕೆ ನಾವೇನು ಆಹಾರ ಸೇವನೆ ಮಾಡ್ತೀವಿ, ಸೇವನೆ ಮಾಡಿರ್ತಕ್ಕಂತಹ ಆ ಆಹಾರ ಪದಾರ್ಥ ಅದಕ್ಕೆ ನಾವು ಪೋಷಣೆ ಅಂತೀವಿ. ಸೊ ಆ ಆಹಾರ ಪದಾರ್ಥಗಳು ದೇಹದ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗಬೇಕಾದ್ರೆ ಒಂದು ವ್ಯವಸ್ಥೆಯ ಅವಶ್ಯಕತೆ ಅದ. ಅದ ಯಾವಪ್ಪ ಅಂದ್ರೆ ಸಾಗಾಣಿಕೆ ವ್ಯವಸ್ಥೆ. ಸೊ ಆ ಕಣಗಳನ್ನೇನೋ ಸಾಗಾಣಿಕೆ ವ್ಯವಸ್ಥೆ ಹೋಗಿ ಜೀವಕೋಶಗಳಿಗೆ ಹೋಗಿ ಕೊಟ್ಬಿಡ್ತು. ಆದ್ರೆ ಆ ಜೀವಕೋಶಗಳಲ್ಲಿ ಹೋಗಿ ಸಂಗ್ರಹಣೆ ಆಗಿರ್ತಕ್ಕಂತಹ ಆ ಪೋಷಕಾಂಶಗಳು ಶಕ್ತಿಯನ್ನು ಉತ್ಪಾದನೆ ಮಾಡಬೇಕಲ್ಲ. ಸೊ ಆ ಶಕ್ತಿಯನ್ನು ಉತ್ಪಾದನೆ ಮಾಡಬೇಕಾದ್ರೆ ನಮಗೆ ಆಕ್ಸಿಜನ್ನ ಅವಶ್ಯಕತೆ ಬೀಳ್ತೈತಿ. ಹಾಗಾದರೆ ದೇ ವಾತಾವರಣದಲ್ಲಿರ್ತಕ್ಕಂತಹ ಆ ಆಕ್ಸಿಜನನ್ನು ನಮ್ಮ ದೇಹದ ಒಳಗಡೆ ತೆಗೆದುಕೊಂಡು ಅದನ್ನು ಜೀವಕೋಶಗಳವರೆಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಸಹ ಸಾಗಾಣಿಕೆ ವ್ಯವಸ್ಥೆ ಮಾಡ್ತದೆ. ಅದೇನು ಆಕ್ಸಿಜನ್ ಒಳಗಡೆ ಹೋಗ್ತದೆ, ಹೋಗಿರ್ತಕ್ಕಂಥ ಆ ಆಕ್ಸಿಜನ್ನ ಪೋಷಕಾಂಶಗಳನ್ನು ಮಾಡೋದು ಶಕ್ತಿಯನ್ನು ಉತ್ಪಾದನೆ ಮಾಡ್ತದೆ. ಇದಕ್ಕೆ ಉಸಿರಾಟ ಅಂತ ಕರಿತೀವಿ. ಸೊ ಇಷ್ಟೆಲ್ಲ ಪ್ರೊಸೆಸ್ ಆದಮೇಲೆ ಅಂದ್ರೆ ಪೋಷಣೆ, ಅದ ಉಸಿರಾಟ, ಆಮೇಲೆ ಪರಿಚಲನೆ, ಇಷ್ಟೆಲ್ಲ ಆದಮೇಲೆ ಏನು ತ್ಯಾಜ್ಯ ವಸ್ತುಗಳು ಉಳಿದಿರ್ತಾವ ಇವುಗಳನ್ನು ಹೊರ ಹಾಕ್ತಕ್ಕಂತಹ ಒಂದು ಕ್ರಿಯೆಗೆ ನಾವೇನಂತೀವಿ? ವಿಸರ್ಜನೆ ಅಂತೇಳಿ ಕರಿತೀವಿ. ನೋಡ್ರಿ, ಈ ರೀತಿಯಾಗಿ ಈ ನಾಲ್ಕು ರೀತಿಯ ಜೀವಕ್ರಿಯೆಗಳು ಒಂದಕ್ಕೊಂದು ಏನದವಪ್ಪ ಅಂತಂದ್ರೆ ಲಿಂಕ್ ಅದ. ಸೊ ಇನ್ನು ನಾವು ಏನು ಮಾಡೋಣಪ್ಪ ಅಂತಂದ್ರೆ ಪ್ರತಿಯೊಂದು ಜೀವಕ್ರಿಯೆಗಳು, ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಕ್ರಿಯೆಗಳನ್ನು ವಿಸ್ತೃತವಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಮೊದಲನೇದು ಜೀವಕ್ರಿಯೆ ಯಾವುದಪ್ಪ ಅಂತಂದ್ರೆ ಪೋಷಣೆ. ಈಗಾಗಲೇ ನಾವು ಬ್ರೀಫಾಗಿ ಶಾರ್ಟಾಗಿ ಅಭ್ಯಾಸ ಮಾಡಿದ್ದೀವಿ, ಅದರ ಬಗ್ಗೆ ತಿಳ್ಕೊಂಡಿದ್ದೀವಿ. ಪೋಷಣೆ ಅಂತಂದ್ರೆ ನಮ್ಮ ದೇಹಕ್ಕೆ ವಿವಿಧ ಕಾರ್ಯಗಳನ್ನು, ವಿವಿಧ ಕೆಲಸಗಳನ್ನು ಮಾಡಲಿಕ್ಕೆ ನಮಗೇನು ಶಕ್ತಿಯ ಅವಶ್ಯಕತೆ ಐತಿ, ಆ ಶಕ್ತಿಯನ್ನು ಪಡೆದುಕೊಳ್ಳುವ ಸಲುವಾಗಿ ನಾವೇನು ಆಹಾರವನ್ನು ಸೇವನೆ ಮಾಡ್ತೀವಿ, ಅದಕ್ಕೆ ನಾವೇನಂತೀವಪ್ಪ ಅಂತಂದ್ರೆ ಪೋಷಣೆ ಅಂತ ಹೇಳಿ ಕರಿತೀವಿ. ಸೊ ಜೀವಿಗಳು ವಿವಿಧ ವಿಧಾನಗಳಲ್ಲಿ ಏನು ಮಾಡ್ತಪ್ಪ ಅಂದ್ರೆ ತಮ್ಮ ಆಹಾರವನ್ನು ಅವು ಪಡಿತಾ ಇರ್ತಾವೆ. ಸೊ ಈಗ ಸದ್ಯಕ್ಕೆ ನಾವು ಎದ್ರ ಬಗ್ಗೆ ಅಭ್ಯಾಸ ಮಾಡಬೇಕಪ್ಪ ಅಂದ್ರೆ ಸಸ್ಯ ಮತ್ತು ಪ್ರಾಣಿಗಳು ಯಾವ ರೀತಿ ಆಹಾರವನ್ನು ಪಡಿತಾವ ಮತ್ತು ಯಾವ ರೀತಿ ಅವುಗಳು ಆಹಾರವನ್ನು ಜೀರ್ಣಿಸ್ಕೊಳ್ತಾವ, ಯಾವ ರೀತಿ ಶಕ್ತಿಯನ್ನು ಉತ್ಪಾದನೆ ಮಾಡ್ತಾವ ಅಂಥೇಳಿ ನಾವು ಒಂದೊಂದಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಮೊದಲೇದು ನಾವು ಸಸ್ಯಗಳ ಬಗ್ಗೆ ತೆಗೆದುಕೊಂಡಾಗ ಸಸ್ಯಗಳಲ್ಲಿ ಪೋಷಣೆ ಯಾವ ರೀತಿ ಇರ್ತದ ಅಂತಂದ್ರೆ ಸ್ವಪೋಷ ಸ್ವಪೋಷಣೆ ನಡೀತಿರ್ತದೆ. ಸಸ್ಯಗಳಲ್ಲಿ ಏನು ನಡೀತೈತ್ರಿ? ಸ್ವಪೋಷಣೆ ನಡೀತಿರ್ತದೆ. ಸೊ ಈ ರೀತಿಯಾಗಿ ಸಸ್ಯಗಳೇನು ಸ್ವಪೋಷಣೆಯನ್ನು ಮಾಡ್ಕೋತಾವ, ಇದಕ್ಕೆ ಸಸ್ಯಗಳಿಗೆ ನಾವೇನಂತೀವಪ್ಪ ಅಂತಂದ್ರೆ ಸ್ವಪೋಷಕಗಳು ಅಂತೇಳಿ ಕರಿತೀವಿ. ಅಂದ್ರೆ ಏನು ರೀತಿ ಸ್ವಪೋಷಕ ಅಂತಂದ್ರೆ, ಸೊ ಸ್ವಪೋಷಣೆ ಅಂತಂದ್ರೆ ಏನು ನೋಡ್ರಿ, ಅದ್ರೊಳಗೆ ಶಬ್ದದೊಳಗೆ ಅರ್ಥದ. ಸ್ವ ಅಂತಂದ್ರೆ ಸ್ವಂತ, ಪೋಷಣೆ ಅಂತಂದ್ರೆ ಆಹಾರವನ್ನು ಪಡಿತಕ್ಕಂಥದ್ದು, ಆಹಾರವನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು, ಏನೇ ಒಂದಿರಲಿ. ಸೊ ಅಂದ್ರೆ ಸ್ವಪೋಷಣೆ ಅಂದ್ರೆ ಏನಪ್ಪ ಅಂದ್ರೆ ಯಾವ ಜೀವಿಗಳು ತಮ್ಮ ಸ್ವಂತ ಆಹಾರವನ್ನು ತಾವೇ ತಯಾರು ಮಾಡ್ಕೋತಾವ, ಆ ಕ್ರಿಯೆಗೆ ನಾವೇನಂತೀವಿ ಅಂತಂದ್ರೆ ಸ್ವಪೋಷಣೆ ಅಂತ ಕರಿತೀವಿ. ಯಾವ ಜೀವಿಗಳಿಗೆ ಸ್ವಪೋಷಣೆಯನ್ನು ಮಾಡ್ಕೋತಾವ ಅವುಗಳಿಗೆ ಸ್ವಪೋಷಕಗಳು ಅಂತ ಹೇಳಿ ಕರಿತೀವಿ. ಸಸ್ಯಗಳು ತಮ್ಮ ಪೋಷಣೆಯನ್ನು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತಕ್ಕಂತಹ ಒಂದು ಕ್ರಿಯೆಯಿಂದ ಏನು ಮಾಡ್ತಾವ, ಪೂರೈಸ್ಕೊಳ್ತಾವೆ. ಹಾಗಾದ್ರೆ ಈ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂದರೆ ಏನು? ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತಂದ್ರೆ ಇಂಗ್ಲೀಷ್ನಾಗ ಇದಕ್ಕೆ ಫೋಟೋಸಿಂಥೆಸಿಸ್ ಅಂತ ಹೇಳಿ ಕರೀತಾರೆ. ಫೋಟೋಸಿಂಥೆಸಿಸ್. ಫೋಟೋ ಅಂತಂದ್ರೆ ಏನಪ್ಪ ಅಂದ್ರೆ ಬೆಳಕು, ಸಿಂಥಸೈಸ್ ಅಂದರೆ ಉತ್ಪಾದನೆ ಮಾಡೋದು, ಸಂಶ್ಲೇಷಣೆ ಮಾಡೋದು. ಸೊ ಹಾಗಾದ್ರೆ ಫೋಟೋಸಿಂಥೆಸಿಸ್ ಅಥವಾ ದ್ವಿತೀಯ ಸಂಶ್ಲೇಷಣೆ ಅಂತಂದ್ರೆ ಏನಪ್ಪ ಅಂತಂದ್ರೆ ಏನು ಸಸ್ಯಗಳಿರ್ತಾವ ಸ್ವಪೋಷಕಗಳು, ಅವು ಸೂರ್ಯನ ಬೆಳಕು ಇಂಗಾಲದ ಡೈಆಕ್ಸೈಡ್, ನೀರು ಮತ್ತು ಸಸ್ಯಗಳು ತಮ್ಮ ಹಸಿರು ಭಾಗದಲ್ಲಿರ್ತಕ್ಕಂತಹ ಪತ್ರಹರಿತು ಇವೆಲ್ಲವುಗಳನ್ನು ಬಳಸಿಕೊಂಡು ತಮ್ಮ ಆಹಾರವನ್ನು ತಾವೇ ಏನು ತಯಾರು ಮಾಡ್ಕೋತಾವ, ಈ ಕ್ರಿಯೆಗೆ ಏನಂತೀವಪ್ಪ ಅಂತಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತೇಳಿ ಕರಿತೀವಿ. ಸೊ ಪರೀಕ್ಷೆ ಒಳಗೆ ಆವಾಗವಾಗ ಏನು ಕೇಳ್ತಾರಪ್ಪ ಅಂತಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಸಮೀಕರಣ ಬರೀರಿ ಅಂತ ಕೇಳ್ತಾ ಇರ್ತಾರೆ. ಸೊ ಇದು ಸಮೀಕರಣ ನೋಡ್ರಿ. ಸಸ್ಯಗಳು ಆಹಾರ ತಯಾರು ಮಾಡ್ಬೇಕಾದ್ರೆ ಏನೇನು ಬೇಕಪ್ಪ ಅಂದ್ರೆ ಅದಕ್ಕೆ ಕಾರ್ಬನ್ ಡೈಆಕ್ಸೈಡ್ ಬೇಕು, ಸೊ ನೀರು ಬೇಕು, ಅದು ಎದರ ಉಪಸ್ಥಿತಿಯೊಳಗೆ ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ, ಮತ್ತು ಕ್ಲೋರೋಫಿಲ್ ಅಥವಾ ಪತ್ರಹರಿತ್ತು. ಸೊ ಈ ನಾಲ್ಕು ಅಂಶಗಳನ್ನು ಬಳಸಿಕೊಂಡು ಸಸ್ಯಗಳೇನು ಮಾಡ್ತಪ್ಪ ಅಂದ್ರೆ ಆಹಾರವನ್ನು ತಯಾರು ಮಾಡ್ತವೆ. ಸೊ ಈಗ ತಯಾರಾಗಿರ್ತಕ್ಕಂಥ ಆಹಾರ ಯಾವ ರೂಪದಲ್ಲಿ ಐತಪ್ಪ ಅಂತಂದ್ರೆ ಗ್ಲೂಕೋಸ್ ರೂಪದಲ್ಲಿದೆ. C six H twelve O six ಅಂದರೆ ಏನಿದು? ಗ್ಲೂಕೋಸ್. ಗ್ಲೂಕೋಸ್ ಗ್ಲೂಕೋಸ್ನ ರೂಪದಲ್ಲಿ ಸಸ್ಯಗಳಲ್ಲಿ ಏನಾಗಿರ್ತದೆ? ಆಹಾರ ಸಂಗ್ರಹಣೆ ಆಗಿರ್ತದೆ. ಅದರ ಜೊತೆಗೆ ಆಕ್ಸಿಜನ್ ಮತ್ತು ನೀರು ಸಹ ಈ ಕ್ರಿಯೆಯಲ್ಲಿ ಉತ್ಪಾದನೆ ಆಗ್ತವೆ. ಸೊ ಈ ಕ್ರಿಯೆಗೆ ನಾವೇನಂತೀವಿ ಅಂದ್ರೆ ಸ್ವಪೋಷಣೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತೇಳಿ ಕರಿತೀವಿ. ಸೊ ಇದು ಪರೀಕ್ಷೆಯ ದೃಷ್ಟಿಯಿಂದ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಶ್ನೆ. ಸೊ ಪರೀಕ್ಷೆಯಲ್ಲಿ ಇದೇ ಒಂದು ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂಗೆ, ಇದೇ ಒಂದು ಪರಿ ಪರಿಕಲ್ಪನೆಗೆ ಸಂಬಂಧಿಸಿದಂತೆ ಮತ್ತೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಕೇಳ್ತಾರೆ. ಏನಂತಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಜರುಗತಕ್ಕಂತಹ ಘಟನೆಗಳು ಯಾವುವು ಅಂಥೇಳಿ. ಅಂದ್ರೆ ನಾವೇನು ದ್ಯುತಿ ಸಂಶ್ಲೇಷಣೆ ಅಂತ ಹೇಳಿದ್ವಿ, ಕಾರ್ಬನ್ ಡೈಆಕ್ಸೈಡು, ನೀರು, ಸೂರ್ಯನ ಬೆಳಕು, ಪತ್ರಹರಿತು ಎಲ್ಲವುಗಳನ್ನು ಬಳಸಿಕೊಂಡು ಸಸ್ಯ ಆಹಾರ ತಯಾರು ಮಾಡ್ತೈತೆ ಅಂತ ಹೇಳಿದ್ವಿ. ಇದು ಸ್ಟೆಪ್ ಬೈ ಸ್ಟೆಪ್ ಅಥವಾ ಯಾವ್ಯಾವ ಹಂತಗಳನ್ನು ಇದು ಒಳಗೊಂಡೈತಿ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ ಅವ್ರು. ಅದಕ್ಕೆ ದ್ಯುತಿ ಸಂಶ್ಲೇಷಣೆಯಲ್ಲಿ ಕ್ರಿಯೆಯಲ್ಲಿ ಜರುಗತಕ್ಕಂತಹ ಘಟನೆಗಳು ಯಾವಪ್ಪ ಅಂದ್ರೆ, ಒಂದನೇದು ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿಯ ಹೀರಿಕೆ. ಅಂದ್ರೆ ಸಸ್ಯಗಳು ತಮ್ಮ ಹಸಿರು ಭಾಗದಲ್ಲಿರ್ತಕ್ಕಂತಹ ಏನು ಕ್ಲೋರೋಫಿಲ್ ಇರ್ತದೆ ಅಥವಾ ಕ್ಲೋರೋಪ್ಲಾಸ್ಟ್ ಇರ್ತದೆ, ಈ ಕ್ಲೋರೋಪ್ಲಾಸ್ಟ್ ಅಥವಾ ಕ್ಲೋರೋಫಿಲ್ ಏನು ಮಾಡ್ತದೆ ಅಂತಂದ್ರೆ ಸೂರ್ಯನ ಶಕ್ತಿಯನ್ನು ಇದು ಮಾಡ್ತತಿ, ಹೀರ್ಕೋತದೆ. ಇದು ಒಂದನೇ ಸ್ಟೆಪ್, ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿಯ ಹೀರಿಕೆ. ನೆಕ್ಸ್ಟ್, ಆ ಕ್ಲೋರೋಫಿಲ್ ಏನು ಬೆಳಕಿನ ಶಕ್ತಿಯನ್ನು ಹೀರ್ಕೊಂಡಿರ್ತದೆ ಅದನ್ನು ಅದು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಮಾಡ್ತದೆ. ಸೊ ಇದು ಎರಡನೇ ಒಂದು ಹಂತ, ಬೆಳಕಿನ ಶಕ್ತಿ ಏನಾಗ್ತದೆ, ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಸೊ ಮುಂದಿನ ಒಂದು ಸ್ಟೆಪ್ ಏನಪ್ಪ ಅಂದ್ರೆ, ಅದೇನು ದ್ಯುತಿ ಸಂಶ್ಲೇಷಣೆ ಸಂದರ್ಭದಲ್ಲಿ ಬೆಳಕಿನ ಶಕ್ತಿಯನ್ನು ಹೀರ್ಕೊಂಡಿರ್ತದೆ, ಅದರ ಜೊತೆಗೆ ಬೇರುಗಳ ಸಹಾಯದಿಂದ ನೀರನ್ನು ಸಹ ಹೀರ್ಕೊಂಡಿರ್ತದೆ ಸಸ್ಯ. ಆ ಹೀರಿಕೊಂಡಿರತಕ್ಕಂತಹ ನೀರು ವಿಭಜನೆ ಹೊಂದಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಾಗಿ ಇದು ಪರಿವರ್ತನೆ ಆಗಿರ್ತದೆ.
ಸೊ ಕೊನೆಯ ಸ್ಟೆಪ್ ಏನಪ್ಪ ಅಂದ್ರೆ, ಸಸ್ಯಗಳು ಏನು ಕಾರ್ಬನ್ ಡೈಆಕ್ಸೈಡನ್ನು ವಾತಾವರಣದಿಂದ ಪಡ್ಕೊಂಡಿರ್ತವ, ಅದನ್ನು ನಾವು ಏನು ಮಾಡ್ತಪ್ಪ ಅಂದ್ರೆ ಕಾರ್ಬೋಹೈಡ್ರೇಟ್ ಆಗಿ ಅವು ಪರಿವರ್ತನೆ ಮಾಡ್ತವೆ. ಇವು ಏನು ಸ್ಟೆಪ್ಸ್ ಅದಾವೆ, ಇವು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಜರುಗತಕ್ಕಂತಹ ಘಟನೆಗಳು. ಸೊ ಮೊದಲನೇ ಹಂತ ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರಿಕೆ, ಬೆಳಕಿನ ಶಕ್ತಿ ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗೋದು, ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಾಗಿ ವಿಭಜನೆ ಹೊಂದೋದು, ಕೊನೆಯ ಹಂತ ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತನೆ ಆಗ್ತಕ್ಕಂಥದ್ದು. ಸೊ ಇದೇ ಅಧ್ಯಾಯದಲ್ಲಿ ಮುಂದಿನ ಹಂತಗಳಲ್ಲಿ ಅವ್ರು ಏನು ಕೇಳಿದಾರಪ್ಪ ಅಂದ್ರೆ, ದ್ವಿತೀಯ ಸಂಶ್ಲೇಷಣೆಗೆ ಕ್ಲೋರೋಫಿಲ್ ಅವಶ್ಯಕತೆ ಐತೋ ಇಲ್ಲೋ ಅನ್ನುವಂಥದ್ದು ಒಂದು ಆ್ಯಕ್ಟಿವಿಟಿ ಅದ, ಒಂದು ಚಟುವಟಿಕೆ ಅದ. ಈ ಹೊಸ ಸಿಲೆಬಸ್ ಪ್ರಕಾರ ಏನಾಗ್ಯದಪ್ಪ ಅಂತಂದ್ರೆ ಚಟುವಟಿಕೆಯ ಸಂಖ್ಯೆ ಬದಲಾವಣೆ ಆಗಿರಬಹುದು, ಆದರೆ ಚಟುವಟಿಕೆಗಳು ಮಾತ್ರ ಅವೇ ಅದಾವೆ. ಸೊ ಈಗ ನಾವು ಈ ಚಟುವಟಿಕೆಯ ಬಗ್ಗೆ ಸ್ವಲ್ಪ ನೋಡ್ಕೊಂಬಿಡೋಣ. ದ್ವಿತೀಯ ಸಂಶ್ಲೇಷಣೆಗೆ ಕ್ಲೋರೋಫಿಲ್ ಅವಶ್ಯಕವಾಗಿದೆ ಅನ್ನುವಂತಹ ಒಂದು ಆ್ಯಕ್ಟಿವಿಟಿ ಒಳಗೆ ನಮಗೆ ಏನೇನು ಸಾಮಗ್ರಿಗಳು ಬೇಕಾಗ್ತಾವಪ್ಪ ಅಂತಂದ್ರೆ, ಮನಿ ಪ್ಲ್ಯಾಂಟ್ ಅಥವಾ ಮತ್ತು ಯಾವುದೋ ಕ್ರೋಟನ್ ಅಂತಕ್ಕಂತಹ ಪ್ಲ್ಯಾಂಟ್ ಬರ್ತದೆ. ಅಂದ್ರೆ ಆ ಒಂದು ಸಸ್ಯ ಹೆಂಗಿರ್ಬೇಕಂದ್ರೆ ಅದರ ಎಲೆ ಬೇರೆ ಬೇರೆ ಬಣ್ಣಗಳನ್ನು ಹೊಂದಿರಬೇಕು. ಅಂದ್ರೆ ಹಸಿರು, ಬಿಳಿ ಇಂತಹ ಬಣ್ಣವನ್ನು ಮಿಕ್ಸ್ ಆಗಿರೋ ಹೊಂದಿರತಕ್ಕಂಥ ಎಲೆಗಳು ಯಾವ್ದಾವ ಅಂತಹ ಸಸ್ಯವನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೋಬೇಕಾಗ್ತದೆ. ಸೊ ಅದರ ಜೊತೆಗೆ ಆಲ್ಕೋಹಾಲು, ಪ್ರಣಾಳ, ಅಯೋಡಿನ್ ದ್ರಾವಣ, ಬೀಕರ ಇವೆಲ್ಲ ಈ ಪ್ರಯೋಗಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು. ಸೊ ಈ ಒಂದು ಚಟುವಟಿಕೆಗೆ ಸಂಬಂಧಿಸಿದಂತೆ ಕ್ರೋಟನ್ ಅಥವಾ ಮನಿ ಪ್ಲ್ಯಾಂಟ್ ಸಸ್ಯಗಳನ್ನು ಹೊಂದಿರತಕ್ಕಂತಹ ಒಂದು ಹೂಕುಂಡವನ್ನು ನಾವು ಸುಮಾರು ಮೂರು ದಿನಗಳ ಕಾಲ ಕತ್ತಲೆ ಕೋಣೆಯಲ್ಲಿ ಇಡಬೇಕು. ಅದಾದ ನಂತರ ಅದೇ ಸಸ್ಯದ ಹೂಕುಂಡವನ್ನು ಸುಮಾರು ಆರು ಗಂಟೆಗಳ ಕಾಲ ಬಿಸಿಲಿನಲ್ಲಿ ಅಂದರೆ ಸೂರ್ಯನ ಬೆಳಕಿನಲ್ಲಿ ಇಡಬೇಕು. ಸೊ ಹಾಗಾದರೆ ಮೊದಲನೇದಾಗಿ ನಾವು ಏನು ಮೂರು ದಿನಗಳವರೆಗೆ ಕತ್ತಲು ಕೋಣೆಯಲ್ಲಿ ಆ ಒಂದು ಮನಿ ಪ್ಲ್ಯಾಂಟ್ ಅಥವಾ ಕ್ರೋಟನ್ ಅಂತಕ್ಕಂಥ ಸಸ್ಯದ ಕುಂಡವನ್ನು ಇಡ್ತೀವಿ. ಅದನ್ನು ಯಾಕೆ ಇಡ್ತೀವಪ್ಪ ಅಂತಂದ್ರೆ, ಅದು ಈಗಾಗಲೇ ತಯಾರಿಸಿರ್ತಕ್ಕಂತಹ ಏನು ಪಿಷ್ಟ ಇದೆ ಅಥವಾ ಆಹಾರ ಇದೆ, ಅದು ಮೂರು ದಿನಗಳವರೆಗೆ ಕತ್ತಲೆ ಕೋಲನ್ನು ಇಟ್ಟಾಗ ಅದು ಸಂಪೂರ್ಣವಾಗಿ ಬಳಕೆ ಆಗಬೇಕು. ಅದರ ಸಲುವಾಗಿ ನಾವು ಮೂರು ದಿನ ಏನು ಮಾಡ್ತೀವಿ, ಕತ್ತಲೆ ಕೋಣೆಯಲ್ಲಿ ಇಡ್ತೀವಿ. ಸೊ ಅದಾದ ನಂತರ ಆ ಹೂಕುಂಡವನ್ನು ಆರು ಗಂಟೆಗಳ ಕಾಲ ಸೂರ್ಯನ ಬೆಳಕಿನಲ್ಲಿ ಇಟ್ಟಾಗ ಮತ್ತೆ ಆ ಸಸ್ಯ ಆಹಾರ ತಯಾರು ಮಾಡ್ಕೊಳ್ಳುತ್ತೆ. ಸೊ ಇದಾದ ನಂತರ ನಾವು ಆ ಕ್ರೋಟನ್ನ ಒಂದು ಎಲೆಯನ್ನು ತೆಗೆದುಕೊಂಡು ಸೊ ಅದನ್ನು ಪಿಷ್ಟಕ್ಕಾಗಿ ಪರೀಕ್ಷೆಗೆ ಒಳಪಡಿಸಬೇಕು. ಸೊ ಪಿಷ್ಟಕ್ಕಾಗಿ ಪರೀಕ್ಷೆ ಅಂತಂದರೆ ನಾವೇನು ಎಲೆಯನ್ನು ತೆಗೆದುಕೊಂಡಿದ್ವಿ, ಆ ಎಲೆಯಲ್ಲಿ ಪಿಷ್ಟ ಇದೆಯೋ ಇಲ್ಲವೋ ಅನ್ನುವಂತಹ ಪರೀಕ್ಷೆ. ಸೊ ಮೊದಲನೇದಾಗಿ ಏನು ಮಾಡ್ಬೇಕಂತಂದರೆ ಅದನ್ನು ಆ ಎಲೆಯನ್ನು ಕುದಿತಕ್ಕಂತಹ ನೀರಿನಲ್ಲಿ ಚೆನ್ನಾಗಿ ಕುದಿಸಬೇಕು. ಕುದಿಸಿ ನಂತರ ಅದನ್ನು ಆಲ್ಕೋಹಾಲ್ನಲ್ಲಿ ತೊಳೆದು ಸೊ ಪಿಷ್ಟಕ್ಕಾಗಿ ಪರೀಕ್ಷೆಯನ್ನು ಮಾಡಿದಾಗ, ಅಂದರೆ ಪಿಷ್ಟಕ್ಕಾಗಿ ಪರೀಕ್ಷೆ ಅಂತಂದರೆ ಸೊ ಅದರ ಮೇಲೆ ಅಯೋಡಿನ್ ದ್ರಾವಣವನ್ನು ಹಾಕಬೇಕು. ಸೊ ಅಯೋಡಿನ್ ದ್ರಾವಣವನ್ನು ಹಾಕಿದಾಗ ಇಲ್ಲಿ ಹಚ್ಚ ಹಸಿರಾಗಿರ್ತಕ್ಕಂತಹ ಭಾಗ ಇದೆ, ಅಂದರೆ ಅಲ್ಲಿ ಕ್ಲೋರೋಫಿಲ್ ಇದೆ ಅಂತ ಅದರ ಅರ್ಥ. ಸೊ ಆ ಕ್ಲೋರೋಫಿಲ್ ಇರ್ತಕ್ಕಂಥ ಭಾಗದಲ್ಲಿ ಅದರ ಬಣ್ಣ ನೀಲಿ ಕಪ್ಪು. ಎಸ್, ಕ್ಲೋರೋಫಿಲ್ ಇರ್ತಕ್ಕಂತಹ ಭಾಗ ಏನಾಗ್ತದೆ ಅಂದರೆ ನೀಲಿ ಕಪ್ಪು ಬಣ್ಣಕ್ಕೆ ಬದಲಾದರೆ ಕ್ಲೋರೋಫಿಲ್ ಇಲ್ಲದೇ ಇರತಕ್ಕಂತಹ ಭಾಗ ಕಂದು ಬಣ್ಣಕ್ಕೆ ತಿರುಗುತ್ತದೆ. ಸೊ ಈ ನೀಲಿ ಕಪ್ಪು ಇರತಕ್ಕಂತಹ ಭಾಗ ಏನನ್ನು ತೋರಿಸ್ತದೆ ಅಂದರೆ ಹೆಚ್ಚಿನ ಪಿಷ್ಟವು ಅಲ್ಲಿ ಸಂಗ್ರಹಣೆಯಾಗಿದೆ ಅನ್ನುವಂಥದ್ದನ್ನು ತೋರಿಸ್ತದೆ. ಸೊ ಎಲ್ಲಿ ಕಂದು ಬಣ್ಣ ಇದೆ, ಎಲ್ಲಿ ಯಾವ ಭಾಗದಲ್ಲಿ ಕಂದು ಬಣ್ಣ ಇದೆ ಅಯೋಡಿನನ್ನು ಹಾಕಿದಾಗ ಅಲ್ಲಿ ಆಹಾರ ಕಡಿಮೆ ಉತ್ಪಾದನೆ ಅಥವಾ ಆಗೇ ಇಲ್ಲ ಅನ್ನುವಂಥದ್ದನ್ನು ಅಲ್ಲಿ ತೋರಿಸ್ತದೆ. ಸೊ ಏನು ಇದರ ಅರ್ಥ ಏನಪ್ಪ ಅಂತಂದ್ರೆ ದ್ಯುತಿ ಸಂಶ್ಲೇಷಣೆ ನಡಿಬೇಕಾದ್ರೆ ಎದರ ಅವಶ್ಯಕತೆ ಇದೆ ಅಂತಂದ್ರೆ ಕ್ಲೋರೋಫಿಲ್ ಅವಶ್ಯಕವಾಗಿ ಬೇಕೇ ಬೇಕು ಅಂಥೇಳಿ. ಸೊ ಎಲ್ಲಿ ಕ್ಲೋರೋಫಿಲ್ ಇದೆ ಅಲ್ಲಿ ಪಿಷ್ಟ ತಯಾರಾಗೇ ಆಗುತ್ತೆ. ಆಮೇಲೆ ಎಲ್ಲಿ ಕ್ಲೋರೋಫಿಲ್ ಇಲ್ಲ ಅಲ್ಲಿ ಆಹಾರ ತಯಾರಾಗಲ್ಲ ಅನ್ನುವಂಥದ್ದನ್ನು ನಾವಲ್ಲಿ ಗಮನಿಸ್ಬೋದು. ಸೊ ಮುಂದಿನದಾಗಿ ಸಸ್ಯಗಳು ನೋಡಿರಿ, ಮುಂದಿನ ಒಂದು ಚಟುವಟಿಕೆ ಇದಕ್ಕೆ ಸಂಬಂಧಿಸಪಟ್ಟಿದೆ. ಯಾವುದಕ್ಕಪ್ಪ ಅಂತಂದ್ರೆ ಪತ್ರರಂಧ್ರಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಮುಂದಿನ ಒಂದು ಅಂಶ. ಸಸ್ಯಗಳು ಕಾರ್ಬನ್ ಡೈಆಕ್ಸೈಡನ್ನು ಹೇಗೆ ಪಡೆಯುತ್ತವೆ ಅನ್ನುವಂಥದ್ದು. ಸೊ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸಸ್ಯಗಳು ಏನು ಅನಿಲವನ್ನು ವಿನಿಮಯ ಮಾಡಿಕೊಳ್ತವೆ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಒಳಗೆ ತೆಗೆದುಕೊಂಡು ಆಕ್ಸಿಜನನ್ನು ಹೊರಗೆ ಬಿಡ್ತಕ್ಕಂತಹ ಏನು ಕೆಲಸ ಇದೆ. ಅದಕ್ಕಾಗಿ ಅವು ತಮ್ಮ ಸಸ್ಯದ ಎಲೆಯ ಭಾಗದಲ್ಲಿ ಮತ್ತು ಹಸಿರಾಗಿರ್ತಕ್ಕಂಥ ಭಾಗಗಳಲ್ಲಿ ಪತ್ರರಂಧ್ರ ಪತ್ರರಂಧ್ರ ಅಥವಾ ಸ್ಟೊಮ್ಯಾಟ ಅಂತಕ್ಕಂತಹ ವಿಶೇಷವಾದ ರಚನೆಗಳನ್ನು ಅವು ಒಳಗೊಂಡಿರ್ತವೆ. ಸೊ ಈ ಸ್ಟೊಮ್ಯಾಟ ಭಾಗದಲ್ಲಿ ಕಾವಲು ಜೀವಕೋಶಗಳಿಂದ ಈ ಸ್ಟೊಮ್ಯಾಟ ಪೂರ್ಣಗೊಂಡಿರ್ತದೆ. ಸೊ ಇಲ್ಲಿ ತಾವು ಗಮನಿಸ್ಬೋದು, ಇವೆರಡೂ ಏನಪ್ಪ ಅಂತಂದ್ರೆ ಕಾವಲು ಜೀವಕೋಶಗಳು, ಇದು ಮತ್ತು ಇದು ಕಾವಲು ಜೀವಕೋಶಗಳು. ಸೊ ಈ ಎರಡು ಕಾವಲು ಜೀವಕೋಶಗಳು ಏನು ಮಾಡ್ತಪ್ಪ ಅಂದ್ರೆ ಸ್ಟೊಮ್ಯಾಟಾನ ನಿರ್ಮಾಣ ಮಾಡ್ತವೆ, ತಯಾರು ಮಾಡ್ತವೆ.
ಯಾವಾಗ ಈ ಸ್ಟೊಮ್ಯಾಟೊದಲ್ಲಿ ನೀರು ತುಂಬಿಕೊಳ್ತದೆ, ತುಂಬಿಕೊಂಡಾಗ ಅವು ಏನಾಗ್ತವಪ್ಪ ಅಂದ್ರೆ ಉಬ್ಕೋತವೆ. ಇದರಿಂದಾಗಿ ಸ್ಟೊಮ್ಯಾಟೊ ಓಪನ್ ಆದಂಗೆ ಅನ್ನಿಸ್ತದೆ. ಯಾವಾಗ ಅದರಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲ ಖಾಲಿ ಆಗ್ತದೆ, ಅವು ಮತ್ತೇನಾಗ್ತವೆ, ಮಡಚ್ಕೊಳ್ತವೆ. ಇದರಿಂದ ಅದು ಕ್ಲೋಸ್ ಆದಂಗೆ ಅನ್ನಿಸ್ತದೆ. ಓಕೆ, ಒಂದು ಸ್ಟೊಮ್ಯಾಟೊವನ್ನು ತೋರಿಸ್ತಕ್ಕಂಥ ಒಂದು ಚಟುವಟಿಕೆಯನ್ನು ನಿಮ್ಮ ಪುಸ್ತಕದಲ್ಲಿ ನೀಡಲಾಗಿದೆ. ಸೊ ಅಲ್ಲಿ ಏನು ಮಾಡ್ಬೋದು ಅಂತಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕ ಸಾಮಗ್ರಿಗಳು, ಸ್ಟೊಮ್ಯಾಟೊನ ನೋಡ್ಬೇಕಪ್ಪ ಅಂತಂದ್ರೆ ನಮಗೊಂದು ಸಂಯುಕ್ತ ಸೂಕ್ಷ್ಮದರ್ಶಕದ ಅವಶ್ಯಕತೆ ಬರ್ತದೆ, ಡಿಸೆಕ್ಷನ್ ಬಾಕ್ಸದ ಅವಶ್ಯಕತೆ ಬರ್ತದೆ. ಆಮೇಲೆ ಒಂದು ಸದಾ ಮಲ್ಲಿಗೆ ಹೂವು ಭಾಳ ಸುಂದರವಾಗಿರ್ತಕ್ಕಂತಹ ಏನು ಬರ್ತಾವೆ ಅಂದ್ರೆ ಸೆಕ್ಷನ್ಸ್ ಬರ್ತಾವೆ ಅದರಲ್ಲಿ. ಅಂದ್ರೆ ಸ್ಟೊಮ್ಯಾಟೊಗಳು ಭಾಳ ಸುಂದರವಾಗಿ ಕಾಣಿಸ್ತವೆ. ಮತ್ತು ಒಂದು ಪೆಟ್ರಿ ಪಾತ್ರೆ. ಆತ್ಮೀಯ ವಿದ್ಯಾರ್ಥಿಗಳೇ, ಶಾಲೆಯಲ್ಲಿ ನಾವು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಈ ಏನು ಸದಾ ಮಲ್ಲಿಗೆ ಹೂವು ಇದೆ, ಅದರ ಎಲೆಯನ್ನು ಅದರ ಎಲೆಯ ಸಣ್ಣದಾದಂಥ ಒಂದು ಪದರವನ್ನು ತೆಗೆದುಕೊಂಡು ಸ್ಲೈಡ್ ಮೇಲೆ ಹಾಕಿ ಅದರ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಸಾಫ್ರೋನಿನ್ ಅಂತಕ್ಕಂತಹ ಕೆಂಪು ದ್ರಾವಣವನ್ನು ಅದಕ್ಕೆ ಬೆರೆಸಿ ಮೇಲೆ ಕವರ್ ಸ್ಲಿಪ್ಪನ್ನು ಹಾಕಿ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಅದನ್ನು ಗಮನಿಸಿದಾಗ ನಮಗೆ ಈ ರೀತಿ ಸೆಕ್ಷನ್ಸ್ಗಳು, ಈ ರೀತಿಯ ಸ್ಟೊಮ್ಯಾಟೊಗಳು ಕಂಡದ್ದು ತುಂಬ ವಿಶೇಷವಾಗಿತ್ತು. ಸೊ ತಾವಿಲ್ಲಿ ಗಮನಿಸ್ಬೋದು, ಇಲ್ಲಿ ಏನು ರೌಂಡ್ ಶೇಪ್ಸ್ ಅದಾವ, ಇವುಗಳೇನಪ್ಪ ಅಂದ್ರೆ ಸ್ಟೊಮ್ಯಾಟೊ, ಹೌದಾ? ಸೊ ಇಲ್ಲಿ ಸ್ಟೊಮ್ಯಾಟೊಗಳು ಏನಾಗ್ಯಾವ ಅಂತಂದ್ರೆ ತೆರೆದ ಪತ್ರರಂಧ್ರ ಅಂಥೇಳಿ ಇಲ್ಲಿ ನಾವು ಇದನ್ನು ಗುರುತಿಸ್ಬೋದು. ಇಲ್ಲಿ ತಾವು ಗಮನಿಸ್ತಾ ಇದ್ದರೆ ಇಲ್ಲಿ ಮುಚ್ಚಿದ ಒಂದು ಪತ್ರರಂಧ್ರವನ್ನು ನಾವು ಇಲ್ಲಿ ನೋಡ್ಬೋದು. ನೋಡ್ರಿ, ಇಲ್ಲಿ ಇಲ್ಲಿ ಯಾವ ರೀತಿ ಇಲ್ಲಿ ಓಪನ್ ಆಗಿದೆ ಅಂತ ಅನಿಸ್ತದ, ಇಲ್ಲಿ ಆ ರೀತಿ ಓಪನ್ ಇಲ್ಲ, ಇಲ್ಲಿ ಇಲ್ಲಿ ಕ್ಲೋಸ್ ಅದ. ಸೊ ಈ ರೀತಿಯಾಗಿ ಒಂದು ಸದಾಮಲ್ಲಿಗೆ ಹೂವಿನ ಎಲೆಗಳನ್ನು ನಾವು ಅದರ ಸಣ್ಣದಾದಂತಹ ಮೇಲಿನ ಪೊರೆಯನ್ನು ತೆಗೆದು ಸೂಕ್ಷ್ಮದರ್ಶಕ ಯಂತ್ರದ ಸಂಯುಕ್ತ ಸೂಕ್ಷ್ಮದರ್ಶಕ ಯಂತ್ರದ ಅಡಿಯಲ್ಲಿ ಗಮನಿಸಿದಾಗ ಈ ರೀತಿಯ ಸ್ಟೊಮ್ಯಾಟೊಗಳು ನಮಗೆ ಕಂಡು ಬಂದವು. ಇವು ಅನಿಲಗಳ ವಿನಿಮಯದಲ್ಲಿ ಅದರೊಳಗೆ ಕಾರ್ಬನ್ ಡೈಆಕ್ಸೈಡ್ ಹೊರ ತೆಗೆದುಕೊಳ್ಳಿಕ್ಕೆ ತುಂಬ ಸಹಾಯಕಾರಿ ಆಗಿರ್ತವೆ. ಇನ್ನು ಮುಂದಿನದಾಗಿ ಚಟುವಟಿಕೆ, ಆಹಾರ ತಯಾರಿಸಲು ಸಸ್ಯಗಳಿಗೆ ಇಂಗಾಲದ ಡೈಆಕ್ಸೈಡ್ ಅವಶ್ಯಕತೆ ಇದೆ ಅಂತಕ್ಕಂಥ ಒಂದು ಪ್ರಯೋಗ. ಈ ಒಂದು ಚಟುವಟಿಕೆಯನ್ನು ನಾವು ಮಾಡಿ ನೋಡಿದಾಗ ಇಲ್ಲಿ ಒಂದೇ ಚಟುವಟಿಕೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ನಾವು ಇಲ್ಲಿ ಗಮನಿಸಬೇಕು.
ಈ ಚಟುವಟಿಕೆಯನ್ನು ಮಾಡಲಿಕ್ಕೆ ನಮಗೆ ಎರಡು ಹೂವಿನ ಹೂಕುಂಡಗಳನ್ನು ಇಲ್ಲಿ ಪ್ರಯೋಗಕ್ಕೆ ನಾವು ಬಳಸ್ಕೊಳ್ತೀವಿ. ಆಮೇಲೆ ಒಂದರಲ್ಲಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ದ್ರಾವಣ ಬೇಕಾಗುತ್ತೆ ಮತ್ತು ಅಯೋಡಿನ್ ದ್ರಾವಣವೂ ಸಹ ಬೇಕಾಗುತ್ತೆ. ಸೊ ಇಂದು ಚಟುವಟಿಕೆಯಲ್ಲಿ ಆಹಾರ ತಯಾರಿಸಲಿಕ್ಕೆ ಸಸ್ಯಗಳು ಇಂಗಾಲ ಡೈಆಕ್ಸೈಡನ್ನು ಬಳಸ್ಕೊಳ್ತಾ ಅಂತಕ್ಕಂತಹ ಏನು ಪ್ರಯೋಗ ಅದ, ಇದನ್ನು ಸಾಬೀತು ಮಾಡಬೇಕಾದ್ರೆ ನಮಗೆ ಎರಡು ಒಂದೇ ರೀತಿಯ ಎರಡು ಹೂಕುಂಡಗಳಲ್ಲಿ ಇರ್ತಕ್ಕಂಥ ಸಸ್ಯಗಳ ಅವಶ್ಯಕತೆ ಅದ. ಈ ಎರಡು ಹೂಕುಂಡಗಳ ಸಸ್ಯಗಳನ್ನು ಏನು ಮಾಡೋದಂದ್ರೆ ಸುಮಾರು ಮೂರು ದಿನಗಳ ಕಾಲ ಕತ್ತಲೆ ಕೋಣೆಯಲ್ಲಿಟ್ಟು ತಾವು ಈ ಮೊದಲೇ ತಯಾರಿಸಿರ್ತಕ್ಕಂತಹ ಎಲ್ಲ ಆಹಾರ ಪದಾರ್ಥಗಳನ್ನ ನಾವು ಬಳಕೆ ಮಾಡ್ಕೋಬೇಕು. ಸೊ ಇದರಿಂದ ಅದರಲ್ಲಿರ್ತಕ್ಕಂಥ ಸಂಪೂರ್ಣ ಪಿಷ್ಟ ಬಳಕೆ ಹಾಕ್ಕೊಂಡಿರಬೇಕು. ಸೊ ಇದರಿಂದ ನಮಗೇನಾಗ್ತದೆ ಅಂತಂದ್ರೆ ಮುಂದಿನ ಪ್ರಯೋಗಕ್ಕೆ ತುಂಬ ಸಹಾಯಕಾರಿ ಆಗ್ತದೆ. ಸೊ ಯಾವಾಗ ಆ ಹೂಕುಂಡಗಳನ್ನು ಮೂರು ದಿನಗಳವರೆಗೆ ಕತ್ತಲೆ ಕೋಣೆಯಲ್ಲಿ ಇಡ್ತೀವಿ, ಎಲ್ಲ ಆಹಾರ ಪದಾರ್ಥಗಳನ್ನು ಅಥವಾ ಪಿಷ್ಟವನ್ನು ಬಳಕೆ ಮಾಡ್ಕೋತಾವೆ. ಅದಾದ ನಂತರ ಏನು ಮಾಡ್ಬೇಕಂತಂದ್ರೆ ಈ ಎರಡು ಹೂಕುಂಡಗಳನ್ನು ಸಪ್ರೇಟಾಗಿರ್ತಕ್ಕಂತಹ ತಟ್ಟೆಗಳಲ್ಲಿ ಇಟ್ಟು, ಆಮೇಲೆ ಅದೇ ಒಂದು ಒಂದರಲ್ಲಿ ಒಂದು ಅಂದರೆ ಎ ಅಂತಕ್ಕಂತಹ ಒಂದು ಏನು ಹೂಕುಂಡ ಇರ್ತದೆ, ಆ ಹೂಕುಂಡದಲ್ಲಿ ಆ ಹೂಕುಂಡದಲ್ಲಿ ಏನಿಡ್ಬೇಕಂದ್ರೆ K O H potassium hydroxide ದ್ರಾವಣವನ್ನು ಒಂದು ಬಟ್ಟಲಿನಲ್ಲಿ ಹಾಕಿಡಬೇಕು. ಇನ್ನೊಂದು ಯಾವುದೇ ರೀತಿಯಂತಹ ಆ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಇಡುವಂಗಿಲ್ಲ. ಸೊ ಎ ಅಂತಕ್ಕಂಥದ್ರೊಳಗೆ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಇಡಬೇಕು, ಬಿ ಇದ್ರೊಳಗೆ ಇಡಂಗಿಲ್ಲ. ಸೊ ನಂತರ ಏನು ಮಾಡ್ಬೇಕಂತಂದ್ರೆ ಎರಡೂಗಳನ್ನು ತಟ್ಟೆಗಳಲ್ಲಿಟ್ಟು ಎದಲ್ಲಿ ಮಾತ್ರ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಇಟ್ಟು, ಈಗ ಎರಡೂ ಹೂಕುಂಡಗಳ ಮೇಲೆ ಬೋರಲಾಗಿ ಗಾಜಿನ ಘಂಟಾಪಾತ್ರೆಯನ್ನು ಏನು ಮಾಡಬೇಕು, ಬೋರಲ ಹಾಕಬೇಕು. ಸೊ ಇವುಗಳನ್ನು ಸೂರ್ಯನ ಬೆಳಕಿನಲ್ಲಿ ಎರಡು ಗಂಟೆಗಳವರೆಗೆ ಏನು ಮಾಡಬೇಕು, ಆಹಾರ ತಯಾರಿಸಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಸೊ ಎರಡು ಗಂಟೆಗಳ ನಂತರ ಏನು ಮಾಡ್ಬೇಕಂತಂದ್ರೆ ಇವೆರಡೂ ಸಸ್ಯಗಳಲ್ಲಿರತಕ್ಕಂತಹ ಒಂದೊಂದು ಎಲೆಯನ್ನು ತೆಗೆದುಕೊಂಡು ಪಿಷ್ಟಕ್ಕಾಗಿ ಪರೀಕ್ಷೆಯನ್ನು ಒಳಪಡಿಸಬೇಕು. ಸೊ ಇಲ್ಲಿ ಎ ಅಂತಕ್ಕಂತಹ ಸಸ್ಯ ಏನಿದೆ ಅದರ ಎಲೆಯನ್ನು ಪಿಷ್ಟಕ್ಕಾಗಿ ಪರೀಕ್ಷೆಗೆ ಒಳಪಡಿಸಿದಾಗ ಅಲ್ಲಿ ಪಿಷ್ಟ ಇರದೇ ಇರತಕ್ಕಂತಹ ಒಂದು ಅಂಶ ನಮಗೆ ತಿಳಿದು ಬರ್ತದೆ. ಅಂದ್ರೆ ಪಿಷ್ಟ ಯಾವಾಗ ತಯಾರಾಗ್ತದಪ್ಪ ಅಂತಂದ್ರೆ ಯಾವಾಗ ಸಸ್ಯ ಕಾರ್ಬನ್ ಡೈಆಕ್ಸೈಡನ್ನು ಬಳಕೆ ಮಾಡ್ಕೋತತೆ, ಸೂರ್ಯನ ಬೆಳಕು, ನೀರು, ಪತ್ರ ಹರಿತ್ತು. ನೋಡಿರಿ, ಆ ಸಸ್ಯ ಪತ್ರ ಹರಿತ್ತೂ ಐತಿ, ಸೂರ್ಯನ ಬೆಳಕೂ ಐತಿ, ಮತ್ತು ನೀರನ್ನು ಸಹ ನಾವು ಹಾಕಿದ್ದೀವಿ. ಆದ್ರೆ ಈ ಕುಂಡದಲ್ಲಿ ಏನಾಗಿದೆ ಅಂತಂದ್ರೆ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ನಾವು ಇರಿಸಿರುವುದರಿಂದ ಅದು ಏನು ಮಾಡ್ತದಂದ್ರೆ ಆ ಗಾಜಿನ ಘಂಟಾಪಾತ್ರೆ ಒಳಭಾಗದಲ್ಲಿರ್ತಕ್ಕಂಥ ಎಲ್ಲ ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಂಡು ಬಿಡ್ತದೆ. ಸೊ ಹೀರ್ಕೊಂಡು ಬಿಡೋದ್ರಿಂದ ಸಸ್ಯ ತನಗೆ ಆಹಾರ ತಯಾರು ಮಾಡ್ಬೇಕಾದ್ರೆ ಏನು ಕಾರ್ಬನ್ ಡೈಆಕ್ಸೈಡ್ ಬೇಕಾಗ್ತದೆ ಅದ್ರೊಳಗೆ ಇರಂಗಿಲ್ಲ. ಸೊ ಇದರಿಂದಾಗಿ ಏನಾಗ್ತೈತೆ ಅಂತಂದ್ರೆ ಅದು ಪಿಷ್ಟವನ್ನು ತಯಾರಿಸಿ ಮಾಡಲಿಕ್ಕೆ ಅಸಮರ್ಥ ಆಗ್ತದೆ.
ಅದೇ ಎಲೆಯನ್ನು ತೆಗೆದುಕೊಂಡು ನೀವು ಪಿಷ್ಟಕ್ಕಾಗಿ ಪರೀಕ್ಷೆ ಒಳಪಡಿಸಿದಾಗ ಅದು ಪಿಷ್ಟಕ್ಕಾಗಿ ನೆಗೆಟಿವ್ ರಿಸಲ್ಟ್ ತೋರಿಸ್ತದೆ. ಆದರೆ ಅದೇ ಬಿ ಏನು ಹೂಕುಂಡದಲ್ಲಿ ಸಸ್ಯ ಅದ ನೋಡ್ರಿ, ಅದರೊಳಗೆ ನಾವು ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಇಟ್ಟಿಲ್ಲ ಅಂದ್ರೆ ಅದು ಏನು ಮಾಡ್ತೈತೆ ಅಂದ್ರೆ ಗಾಜಿನ ಘಂಟಾ ಪಾತ್ರೆಯಲ್ಲಿ ಈ ಆಲ್ರೆಡಿ ಮೊದಲೇ ಇದ್ದಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅನ್ನೋದೇನು ಹೀರ್ಕೊಂಡು ಆಹಾರವನ್ನು ತಯಾರು ಮಾಡ್ತತೆ. ಯಾವಾಗ ಅದರಲ್ಲಿ ಇರ್ತಕ್ಕಂಥ ಎಲೆಯನ್ನು ಬಳಸ್ಕೊಂಡು ನಾವು ಪಿಷ್ಟಕ್ಕಾಗಿ ಪರೀಕ್ಷೆಗೆ ಒಳಪಡಿಸ್ತೀವಿ, ಆವಾಗ ಅದು ಪಾಸಿಟಿವ್ ರಿಸಲ್ಟ್ ತೋರಿಸ್ತದೆ. ಸೊ ಇದರ ಆಧಾರದ ಮೇಲೆ ನಾವು ಏನು ಹೇಳ್ಬೋದಪ್ಪ ಅಂತಂದ್ರೆ ಸಸ್ಯಗಳು ಆಹಾರ ತಯಾರು ಮಾಡ್ಬೇಕಾದ್ರೆ ಕಾರ್ಬನ್ ಡೈಆಕ್ಸೈಡ್ ಅತಿ ಮುಖ್ಯ ಅಂತೇಳಿ ನಮ್ಗೆ ತಿಳಿದು ಬರ್ತದೆ.